ಶ್ರೀಕೃಷ್ಣಾಯ ನಮಃ, ಶ್ರೀ ಗುರುಭ್ಯೋ ನಮಃ. ಇವತ್ತು ಆತ್ಮವಿಮರ್ಶೆ ಮಾಡಿಕೊಳ್ಳೋಣ. ನಾನು 10 ಪ್ರಶ್ನೆಯನ್ನು ನಿಮಗೆ ಮಾಡ್ತೇನೆ. 10 ಪ್ರಶ್ನೆಗೆ ನೀವು ಅಲ್ಲ ಅಂತ ಉತ್ತರ ಕೊಡಬೇಕು. ಆಗ ನಿಮ್ಮ ಬದುಕು ಬದಲಾಗಿದೆ ಅಂತ ಅರ್ಥ. ಇವತ್ತೇ ನಿಮ್ಮ ಬದುಕು ಬದಲಾಯಿತು ಅಂತ ಅರ್ಥ. ಕಷ್ಟ ಇದೆ. ಪ್ರಾಮಾಣಿಕವಾಗಿ ಹೃದಯ ತೆರೆದು ಆ ಪ್ರಶ್ನೆಗಳನ್ನು ಅರ್ಥ ಮಾಡಿಕೊಂಡು ಅಲ್ಲ ಅಂತ ಉತ್ತರ ಕೊಡೋದು ಸ್ವತಃ ನನಗೂ ಕಷ್ಟನೇ. ಆದರೆ ಆ ಪ್ರಯತ್ನದಲ್ಲಿ ನಾವು ಮುಂದೆ ಸಾಗಬೇಕು. ಹೋಗಲಿ, ಒಂದು ಪ್ರಶ್ನೆಗೆ ಅಲ್ಲ ಅಂತ ಉತ್ತರ ಕೊಟ್ಟರೂ ಕೂಡ ಆ ವ್ಯಕ್ತಿ ತುಂಬ ಮೇಲ್ಮಟ್ಟದಲ್ಲಿದ್ದಾನೆ ಅಂತ ಅರ್ಥ. ಬನ್ನಿ, ಈಗ ನಾನು ನಿಮಗೆ 10 ಪ್ರಶ್ನೆಗಳನ್ನು ಮಾಡ್ತೇನೆ. ಅದನ್ನು ವಿಶಾಲ ಮನೋಭಾವನೆಯಿಂದ ಹೃದಯ ತೆರೆದು ನೀವು ಉತ್ತರವನ್ನು ನೀಡಿ. ಮೊದಲನೆಯ ಪ್ರಶ್ನೆ, ನನಗೆ ಯಾವಾಗ ಏನು ಆಗ್ಬಿಡುತ್ತೋ, ನಮ್ಮವರಿಗೆ ಯಾವಾಗ ಏನಾಗ್ಬಿಡುತ್ತೋ, ನನ್ನ ಸಂಪತ್ತಿಗೆ ಯಾವಾಗ ಧಕ್ಕೆ ಬರುತ್ತೋ, ಈ ಆತಂಕ, ಈ ಭಯ ನಿರಂತರ ನಿಮ್ಮನ್ನು ಕಾಡುತ್ತಾ ಇದೆ ಅಲ್ಲವೇ? ಏನು ನೋಡಿದ್ರೂ ಆಸೆ ಆಗುತ್ತೆ, ಯಾರನ್ನ ನೋಡಿದ್ರೂ ನನಗೆ ಆಸೆ ಆಗುತ್ತೆ, ಕಂಡಿದ್ದೆಲ್ಲ ಬೇಕು ಬೇಕು ಅಂತ ಅನಿಸುತ್ತೆ. ಹೀಗೆ ಆಸೆಗಳ ಸರಮಾಲೆಯಲ್ಲಿಯೇ ನೀವು ಬದುಕ್ತಾ ಇದ್ದೀರಿ ಅಲ್ಲವೇ? ಹೌದೋ ಅಲ್ವೋ? ಮೂರನೆಯ ಪ್ರಶ್ನೆ, ಮತ್ತೊಬ್ಬರಿಗೆ ಉಪದೇಶ ಮಾಡಲಿಕ್ಕೆ, ಪ್ರವಚನ ಮಾಡಲಿಕ್ಕೆ ನಿಮಗೆ ತುಂಬ ಇಷ್ಟ, ಎಲ್ಲವನ್ನೂ ನಾನು ತಿಳಿದುಕೊಂಡಿದ್ದೇನೆ ಅಂತ ತೋರಿಸ್ಕೊಳ್ಳಿಕ್ಕೆ ನಿಮಗೆ ತುಂಬ ಆಸೆ ಆಗುತ್ತೆ. ಆದರೆ ಸ್ವಪ್ರವಚನ ಮಾಡಿಕೊಳ್ಳಲು, ಆತ್ಮ ಪ್ರವಚನ ಮಾಡಿಕೊಳ್ಳಲು ನಿಮಗೆ ಮನಸ್ಸೇ ಬರೋದಿಲ್ಲ ಅಲ್ವಾ? ಬನ್ನಿ, ಈಗ ನಾಲ್ಕನೆಯ ಪ್ರಶ್ನೆ ಏನು ಅಂತ ತಿಳ್ಕೊಳ್ಳೋಣ. ಬೆಳಿಗ್ಗೆಯಿಂದ ರಾತ್ರಿಯ ತನಕ ಮೊಬೈಲ್ನಲ್ಲಿ ಅಮೆಜಾನ್ ಶಾಪಿಂಗ್, ಫ್ಲಿಪ್ಕಾರ್ಟ್ ಶಾಪಿಂಗ್ ಅಥವಾ ಪೇಟೆಗೆ ಹೋದರೆ ಸ್ಮಾರ್ಟ್ ಬಜಾರ್ ಶಾಪಿಂಗ್, ಇವೆಲ್ಲ ಮನಸ್ಸಿಗೆ ತುಂಬ ಇಷ್ಟ ಆಗುತ್ತೆ. YouTube, Facebook, Instagram, OLX, WhatsApp ಇವುಗಳೇ ನಮ್ಮ ದಿನಚರಿ ಆಗಿಬಿಟ್ಟಿದೆ. ಅಧ್ಯಾತ್ಮ ಚಿಂತನೆಗೆ ನಮಗೆ ಸಮಯವೇ ಇಲ್ಲ. ಹೌದಾ? ಹೌದಾ? ಅದರಲ್ಲಿ ನಿಮಗಿರುವ ಆಸಕ್ತಿ ಅಧ್ಯಾತ್ಮದಲ್ಲಿ ಇದೆಯಾ? ಇಲ್ಲ ತಾನೆ? ಐದನೆಯ ಪ್ರಶ್ನೆ ಕೇಳಿಸ್ಕೊಳ್ಳಿ. ದೇಹದ ಸ್ವಚ್ಛತೆ, ದೇಹಕ್ಕೆ ಅಲಂಕಾರ, ದೇಹದ ಪೋಷಣೆ ಇವುಗಳಿಗೆ ಎಷ್ಟು ಸಮಯವನ್ನು ವಿನಿಯೋಗ ಮಾಡ್ತಿರೋ ಆ ಸಮಯದ ಏಕದೇಶವನ್ನಾದರೂ ಕೂಡ ಈ ದೇಹದ ಒಳಗಡೆ ಆತ್ಮ ಅಂತ ಒಬ್ಬ ಇದ್ದಾನೆ, ಅವನಿಗೂ ದೇಹ ಇದೆ, ಅವನ ಸ್ವಚ್ಛತೆ, ಆ ಆತ್ಮನ ದೇಹದ ಅಲಂಕಾರ, ಆತ್ಮನ ಪೋಷಣೆ, ಇವುಗಳಿಗೆ ನಾವು ಎಂದಾದರೂ ಸಮಯವನ್ನ ಇಡ್ತಾ ಇದ್ದೀವಾ? ಇಡ್ತಾ ಇಲ್ಲ ತಾನೆ? ಆತ್ಮನ ಸಂರಕ್ಷಣೆಗೆ, ಆತ್ಮನಿಗೆ ನೀಡುವ ಊಟೋಪಚಾರಗಳ ಬಗ್ಗೆ ಸಮಯವನ್ನು ಇಡುತ್ತಿಲ್ಲ ಅಲ್ಲವೇ? ಆರನೆಯ ಪ್ರಶ್ನೆ, ಈ ದೇಹಕ್ಕೆ ಯಾರು ಸಂಬಂಧಿಗಳಿದ್ದಾರೋ, ಹೆಂಡತಿ, ಮಕ್ಕಳು, ಬಂಧುಗಳು, ಸ್ನೇಹಿತರು, ಇವರನ್ನೆಲ್ಲ ನೀವು ತುಂಬ ಪ್ರೀತಿ ಮಾಡ್ತೀರಿ, ಅಭಿಮಾನವನ್ನೂ ಮಾಡ್ತೀರಿ, ಹಾಗೂ ಅವರ ಬಳಿ ಮಾತನಾಡಲಿಕ್ಕೆ ಬೇಕಾದಷ್ಟು ಸಮಯವನ್ನು ಕೂಡ ವಿನಿಯೋಗ ಮಾಡ್ತೀರಿ. ಆದರೆ ಆತ್ಮನ ಬಂಧುಗಳಾದ ಗುರುಗಳನ್ನು, ದೇವತೆಗಳನ್ನು, ಎಲ್ಲದಕ್ಕಿಂತ ಹೆಚ್ಚಾಗಿ ಸರ್ವೋತ್ತಮನಾದ ಜಗದೊಡೆಯನಾದ ಭಗವಂತನನ್ನ ಪ್ರೀತಿ ಮಾಡಲಿಕ್ಕೆ, ಅವನ ಜೊತೆ ಮಾತನಾಡಲಿಕ್ಕೆ ನಿಮಗೆ ಸಮಯ ಸಾಲತಾ ಇಲ್ಲ ಅಲ್ವಾ? ನಿಮಗೆ ಸಮಯ ಇಲ್ಲ ಅಲ್ವಾ? ಏನಂತೀರಾ? ಈಗ ಏಳನೆಯ ಪ್ರಶ್ನೆ, ನೀವು ರಾತ್ರಿ ಪೂರ್ಣವಾಗಿ ಮಲಗ್ತೀರಿ, ಹಗಲೆಲ್ಲ ಚೆನ್ನಾಗಿ ದುಡಿತೀರಿ, ಸಾಯಂಕಾಲ ವ್ಯವಹಾರದಲ್ಲಿ ನಿರತರಾಗ್ತೀರಿ. ಹಗಲೆಲ್ಲ ದೇಹಕ್ಕೆ ಬೇಕಾದಷ್ಟು ಶ್ರಮವನ್ನು ನೀಡಿ, ಮನಸ್ಸಿಗೂ ಕೂಡ ಬಹಳ ಶ್ರಮವನ್ನು ನೀಡಿ, ದೇಹವನ್ನ ಮನಸ್ಸನ್ನ ಚೆನ್ನಾಗಿ ಬಳಲಿಸ್ತೀರಿ ಅಲ್ವಾ? ಎಂಟನೆಯ ಪ್ರಶ್ನೆ, ತಾರುಣ್ಯವನ್ನ ವ್ಯರ್ಥ ಮಾಡ್ಕೊಳ್ಬಾರ್ದು. ಯೌವನ, ತಾರುಣ್ಯ ಇದನ್ನು ಮಾತ್ರ ವ್ಯರ್ಥ ಮಾಡ್ಕೊಳ್ಬಾರ್ದು ಎಂಬ ಉದ್ದೇಶದಿಂದ ನಿಮ್ಮ ಮಧ್ಯ ವಯಸ್ಸನ್ನು ಅಧ್ಯಾತ್ಮ ಚಿಂತನೆಗೆ ನೀವು ಸರ್ವಥಾ ಅವಕಾಶ ಮಾಡಿಕೊಡ್ತಿಲ್ಲ ಅಲ್ವಾ? ಏನಾದರೂ ಕಷ್ಟ ಬಂದರೆ ಆ ಕಷ್ಟ ಪರಿಹಾರ ಸಮಯವನ್ನು ವಿನಿಯೋಗ ಮಾಡ್ತೀರಿ. ಅಧ್ಯಾತ್ಮ ಚಿಂತನೆಗೆ ಸಮಯ ಇಲ್ಲ ಅಲ್ವಾ? ಸರಿ, ಈಗ ಒಂಬತ್ತನೆಯ ಪ್ರಶ್ನೆ, ನೀವು ಯಾವಾಗಾದರೂ ಅಕಸ್ಮಾತ್ ಗುಡಿ ಗೋಪುರಗಳಿಗೆ ಹೋದರೆ ಅಲ್ಲಿ ದೇವರ ಬಳಿ ನೀವು ಕೇವಲ ನಿಮ್ಮ ಆಸೆ ಆಕಾಂಕ್ಷೆಗಳನ್ನಷ್ಟೇ ಹೇಳಿಕೊಳ್ತೀರಿ, ಮತ್ತಷ್ಟು ಲೌಕಿಕ ಸುಖಗಳನ್ನು ಹೇರಳವಾಗಿ ಅವರಿಂದ ಪಡೆದುಕೊಳ್ತೀರಿ. ಹೀಗೆ ದೇವರಿಂದ ಬಹಳಷ್ಟು ಕೇಳಿ ಕೇಳಿ ಪಡೆದುಕೊಳ್ಳುವ ನೀವು ದೇವರಿಗೋಸ್ಕರ ಸ್ವಲ್ಪವಾದರೂ ಸಮಯವನ್ನು ಮೀಸಲಾಗಿಡ್ತಾ ಇದ್ದೀರಾ? ಅದಕ್ಕೆ ಸಿದ್ಧರಾಗಿರುವುದಿಲ್ಲ ಅಲ್ಲವೇ? ಈಗ ಕೊನೆಯ ಪ್ರಶ್ನೆ, ಅದುವೇ 10ನೆಯ ಪ್ರಶ್ನೆ. ನೀವು ಒಬ್ಬರೇ ಇರ್ತೀರ ತುಂಬ ಹೊತ್ತು. ಆಗ ನಾನೀಗ ಬಹಳ ಸಮಯ ದೇವರ ಧ್ಯಾನ ಮಾಡಬೇಕು, ಹೀಗೆ ನಿಮಗೆ ಯಾವ ಕ್ಷಣದಲ್ಲೂ ಸಂಕಲ್ಪ ಬಂದಿಲ್ಲ ಅಲ್ವೇ ಸಾಧಕರೇ? ಈ ಮೇಲಿನ 10 ಪ್ರಶ್ನೆಗೆ ಅಲ್ಲ ಅಂತ ನೀವೇನಾದರೂ ಉತ್ತರವನ್ನು ನೀಡಿದ್ರೆ ಮತ್ತು ಅದರಂತೆ ಜೀವನವನ್ನು ನಡೆಸಿದ್ರೆ ನಿಮ್ಮ ಬದುಕು ಬದಲಾಗುತ್ತದೆ. ಇದನ್ನು ಸ್ವತಃ ಭಾಗವತ ಗ್ರಂಥ ಹೇಳುತ್ತೆ ಒಂದೇ ಒಂದು ಶ್ಲೋಕದಲ್ಲಿ. ಅಪಶ್ಯತಾಂ ಆತ್ಮತತ್ವಂ ಗೃಹೇಶು ಗೃಹಮೇಧಿನ ನಿದ್ರಯ ಹ್ರಿಯತೆ ನಕ್ತಂ ವ್ಯವಾಯೇನ ನವಂ ವಯಃ ದಿವಾಚಾರ್ಥೇಹ ರಾಜನ್ ಕುಟುಂಬ ಭರಣೇನವ. ಇಲ್ಲಿಯ ತನಕ ನಾನು ಕೇಳಿದ 10 ಅಲ್ಲವೇ ಎಂಬ ಪ್ರಶ್ನೆಗಳು ಈ ಶ್ಲೋಕದ ವ್ಯಾಖ್ಯಾನ. ಈ ಶ್ಲೋಕವನ್ನು ವ್ಯಾಖ್ಯಾನ ಮಾಡುವ ಒಂದು ಶೈಲಿಗೋಸ್ಕರ ನೀವು ನೀವು ಎಂಬುದಾಗಿ ನಾನು ಟಾರ್ಗೆಟ್ ಮಾಡಿ ಪ್ರಶ್ನೆಗಳನ್ನು ಕೇಳಿದ್ದೇನೆ. ಇದು ಯಾರ ವೈಯಕ್ತಿಕವಾಗಿ ಕೇಳಿದ್ದಲ್ಲ, ಸಾರ್ವಜನಿಕ ಪ್ರಶ್ನೆ, ಸ್ವತಃ ನಮ್ಮನ್ನು ಸೇರಿಸಿದ ಪ್ರಶ್ನೆ. ಎಲ್ಲಿಯ ತನಕ ನಾವು ಈ ಪ್ರಶ್ನೆಗಳನ್ನು ಅರ್ಥ ಮಾಡಿಕೊಂಡು ಅಲ್ಲ ಅಂತ ಉತ್ತರ ಕೊಡ್ತೀವೋ ಅಲ್ಲಿಯ ತನಕ ನಮ್ಮ ಬದುಕು ಬದಲಾಗೋದಿಲ್ಲ. ಹಾಗಿದ್ರೆ ನಮ್ಮ ಬದುಕು ಬದಲಾಗಲು, ಈ ಗುಣಗಳು ನಮ್ಮಲ್ಲಿ ಅಭಿವೃದ್ಧಿಯಾಗಲು ಏನು ಮಾಡಬೇಕು? ಮೊಟ್ಟ ಮೊದಲು ಗುರುಗಳನ್ನು ಶರಣಾಗತರಾಗಬೇಕು. ಅದಕ್ಕಾಗಿ ಗುರುಗಳ ಸೇವೆಯನ್ನು ಮಾಡಬೇಕು. ಅದಕ್ಕಾಗಿ ರಾಯರ ನಾಮಲೇಖನ ಪುಸ್ತಕಗಳನ್ನು ನಿಮ್ಮ ಮನೆಗೆ ತರಿಸಿಕೊಂಡು ನಿತ್ಯವೂ ಬರೆಯಲು ಪ್ರಾರಂಭ ಮಾಡಿರಿ. ನಿಮಗೇ ಗೊತ್ತಿಲ್ಲದಂತೆ ನಿಮ್ಮಲ್ಲಿ ಗುಣಗಳು ಆವಿರ್ಭಾವವಾಗುತ್ತವೆ. ಶ್ರೀಕೃಷ್ಣಾರ್ಪಣಮಸ್ತು.